ಯಾರ ನೀವು ಯಾಕೆ ನನ್ ಮೇಲೆ ಅಂತೀರಿ? ನಾ ಏನ್ ಮಾಡೀನಿ? ಏ ತಡಿ, ಒಂದ್ ನಿಮಿಷ ತಡಿ. ನೀವು ವೈಯಕ್ತಿಕ ನನ್ ಮೇಲೆ ಯಾಕೆ ಅಂತೀರಿ? ನಿಮ್ಗ ಇಲ್ಲಿ ಕೇಳಲ್ಲ ನೀವು ನನ್ನ ಇಲ್ಲಿ ಒಂದ್ ನಿಮಿಷ.
ಮುಂಡಗೋಡ ತಾಲೂಕಿನ ಹನುಮಾಪುರ ಗ್ರಾಮದಲ್ಲಿ ದೇವಸ್ಥಾನ ಶೆಡ್ ತೆರವುಗೊಳಿಸುವ ಸಲುವಾಗಿ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದಿದೆ. ಈ ವೇಳೆ ಗಣೇಶ ಬಸಲಿಂಗಪ್ಪ ಸುಣಗಾರ ಎಂಬ ವ್ಯಕ್ತಿಯ ಮೇಲೆ ಹಲ್ಲೆ ನಡೆದಿರೋ ಆರೋಪ ಕೇಳಿಬಂದಿದೆ. ಹಲ್ಲೆಗೊಳಗಾದ ಗಣೇಶ್ ಸದ್ಯ ತಾಲೂಕಾಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಬುಧವಾರ ಬೆಳಿಗ್ಗೆ ಹನುಮಾಪುರ ಗ್ರಾಮದ ಜನರೆಲ್ಲ ಸೇರಿ ಗ್ರಾಮದ ಮಾಸ್ತಿಗುಡಿಯ ಹತ್ತಿರ ಇದ್ದ ಬಸವಣ್ಣನ ಮೂರ್ತಿಯನ್ನು ಸ್ಥಳಾಂತರ ಮಾಡಿದ್ದರು. ಹೀಗಾಗಿ ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಮಾತಿಗೆ ಮಾತು ಬೆಳೆದು ಗ್ರಾಮಸ್ಥರು ಹಾಗೂ ಅದೊಂದು ಕುಟುಂಬದ ನಡುವೆ ಗಲಾಟೆ ನಡೆದಿದೆ. ಇದೇ ವೇಳೆ ತನ್ನ ಮೇಲೂ ಹಲ್ಲೆ ನಡೆದಿದೆ, ಅಲ್ಲದೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಆಸ್ಪತ್ರೆಯಲ್ಲಿ ಸದ್ಯ ಚಿಕಿತ್ಸೆಗೆ ದಾಖಲಾಗಿರೋ ಹಲ್ಲೆಗೊಳಗಾದ ವ್ಯಕ್ತಿ ಆರೋಪಿಸಿದ್ದಾನೆ. ಮುಂಡಗೋಡ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ದೂರು ನೀಡಿದ್ದು, ಪೊಲೀಸರು ರಾಜಿ ಮಾಡ್ತಾರೋ ಅಥವಾ ಎಫ್ಐಆರ್ ದಾಖಲಿಸ್ತಾರೋ ಕಾದು ನೋಡಬೇಕಿದೆ.
ಏ, ನಾವು ನಾವು ಒಳ್ಳೆ ಕೆಲಸ ಮಾಡಕತ್ತಿಲ್ಲ, ನೀವು ಒಳ್ಳೇದು ಮಾಡ್ರಿ ಮಾಡ್ರಿ.
ನಾಲ್ಕ ಮಂದಿ ನೀವು ಹಿರಿಯರ, ಏ ನೀವು ನಾಲ್ಕ ಮಂದಿ ಹಿರಿಯರ್ನ ನೀವು
ನಡ್ರಿ. ಯಾರ ನಾವು ನಾಲ್ಕ ಮಂದಿ ಯಾರು ಹಿರಿಯರು ಇಲ್ಲಿ ಇಲ್ಲಿ ಎಲ್ಲಾರು ಅದಾರ. ನಡ್ರಿ ನಡ್ರಿ.
ದಾದಾಗಿರಿ ಮಾಡತ್ತೀರ್ನ? ದಾದಾಗಿರಿ
ಊರಿಗೆ ಯಾರ ದಾದಾಗಿರಿ ಮಾಡತ್ತಿಲ್ಲ, ನೀವು ದಾದಾಗಿರಿ ಮಾಡಕ್ ಬಂದಿರಿ. ದಾದಾಗಿರಿ ಮಾಡತ್ತಿಲ್ಲ, ನಡ್ರಿ.
ನೀವು ಮನಿ ಮುರಿಯಾಕ ಬಂದಿರಿ, ದಾದಾಗಿರಿ ಮಾಡಕ್ ಬಂದಿರಿ.
ನಾವು ಯಾರ ಮನೆಗೂ ಯಾರ ಆಸ್ತಿಗೂ ಬಂದಿಲ್ಲ ಇಲ್ಲಿ.
ಕಾಕನ ಹೋದ ಸುಣ್ಣಿ ಮರ್ಯಾರ ಗುಡಿ ಕಟ್ಟಿ ಮುರಿಯಾಕ ಬಂದಿರಿ.
ಯಾರ ಮನೆಗೂ ಮರ್ಯಾಕ್ ಬಂದಿಲ್ಲ, ಯಾರ ಆಸ್ತಿಗೂ ಬಂದಿಲ್ಲ. ನಡಿ ನಡ್ರಿ. ದೇವ್ರ ಕೇಳಕ್ ಬಂದಾರಂತ. ನಡ್ರಿ. ಏ ಒಂದ್ ಸಾಮಾನ್ ತೆಗೆದಿಡ್ರಿ. ನಡ್ರಿ ನಡ್ರಿ.
ನನ್ನ ಹೆಸರು ಗಣೇಶ್ ಸುಣಗಾರ್ ಅಂತೇಳಿ, ಮುಂಡಗೋಡ ತಾಲೂಕು ಹನುಮಾಪುರ ಗ್ರಾಮದವ. ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷ ಇದ್ದೇನೆ ರೀ. ಊರು ಊರೊಳಗೆ ಒಂದು ಜಾತ್ರೆ ನಡೆದಿತ್ತು. ಜಾತ್ರೆ ವಿಚಾರದೊಳಗೆ ಎಲ್ಲ ಮುಗೀತು. ಜಾತ್ರೆಯನ್ನು ಮುಗಿದು ಎಲ್ಲ ಲೆಕ್ಕಾಚಾರ ಕೊಟ್ಟು ಎಲ್ಲ ಆಯ್ತು ರೀ. ಊರ ಸಮ್ಮುಖದೊಳಗೆ ಮತ್ತೊಂದು ಊರ ಬಾಜುಕ್ಕೆ ದೇವಸ್ಥಾನದ ಬಾಜು ಇರೋ ಒಂದು ಶೆಡ್ ಕೀಳೋದು ಪರ್ ಇದು ಮಾತಾಡಿದ್ರು ಊರವ್ರನ್ನವರೆಲ್ಲರೂ. ಊರವ್ರು ಎಲ್ಲರೂ ನಿರ್ಣಯ ತೊಗೊಂಡು ಮಾತಾಡಿ ಮುಗಿಸಿದ ಮೇಲೆ ಆಯ್ತು ರೀ, ಮತ್ತು ಎಲ್ಲ ಶೆಡ್ ಕಿತ್ತು ಬಿಡ್ರಿ ಅಂತ ನಾವು ಬೆಳಗಿನ ಜಾವ ಶೆಡ್ ಕೀಳಕ್ಕೆ ಎಲ್ಲರೂ ಹೋದ್ವಿ. ಊರ ಪ್ರಮುಖರು ಎಲ್ಲರೂ ಹೋದ್ವಿ ನಾವು, ಒಂದು ಸುಮಾರು ಎಂಟು ಹತ್ತು ಜನ ಹೋಗಿದ್ದೀವಿ. ಹೋಗಿ ಎಲ್ಲ ತೆಗೆದು ಮುಗಿಸ್ಕೊಂಡಾಗ ಇವರು ಒಂದು ಕೆಲವೊಂದಿಷ್ಟುಗಳು ಅದಕ್ಕೆ ದೇವರಿಗೆ ವಿರುದ್ಧ ಆಗಿದ್ದವ್ರು. ಇವರು ದೇವರಿಗೆ ವಿರುದ್ಧ ಇದ್ಕೊಂಡು ಆ ಜಾತ್ರೆ ಮಾಡಲಿಕ್ಕೆ ಅವಘಡ ಮಾಡಿದರು, ಆ ದೇವಸ್ಥಾನ ಕೀಳಲಿಕ್ಕೆ ಅವಘಡ ಮಾಡಿದರು, ದೇವರನ್ನು ಕಿತ್ತು ಒಗ್ಯಾನಂತ ಅವಘಡ ಮಾಡಿದರು. ನಾವು ಇವನ್ನೆಲ್ಲನೂ ನಿಂದಿಸಿ ಜಾತ್ರೆಯನ್ನು ಮಾಡಿ ಪ್ರಾರಂಭ ಮಾಡಿದ್ವಿ. ಅದೇ ರೀತಿಯಾಗಿ ಇವತ್ತು ನಾವು ಶೆಡ್ಡನ್ನು ತೆಗೆದು ಮತ್ತೊಂದು ಸ್ಥಳಾಂತರ ಪ್ರ ಮಾಡಬೇಕಾಗಿತ್ತು. ಅದನ್ನು ತೆಗೆದು ಮತ್ತೊಂದು ದೇವಸ್ಥಾನ ಇದೆಯಲ್ಲ ಅಲ್ಲಿ ಸ್ಥಳಾಂತರ ಮಾಡಬೇಕಾಗಿತ್ತು. ಅಲ್ಲಿ ಸ್ಥಳಾಂತರ ಮಾಡುವಾಗ ಇವರು ಬಂದು ಯಾಕಂದು ಮಾಡ್ತಾ ಇದ್ದೀರಿ ಏನು ಅಂತೇಳಿ ಒಂದು ಫ್ಯಾಮಿಲಿ ಅವರು ಯಲ್ಲಪ್ಪ ಭದ್ರಾಪುರ ಗ್ರಾಮ ಪಂಚಾಯತ್ ಸದಸ್ಯರು ಇವರು. ಇವ್ರು ಬಂದವ್ರು ಏನು ಮಾಡಿದರು, ಯಥಾಸ್ಥಿತಿ ಇವರ ಫ್ಯಾಮಿಲಿ, ಅವ್ರ ಮಗ, ಅಣ್ಣ, ತಮ್ಮ, ಕಾಕ, ಚಿಕ್ಕಪ್ಪ ಹನುಮಂತ ಅವರು ಮತ್ತು ಅವ್ರ ಮಗ ಅಣ್ಣಪ್ಪ ಬಚನಿಕಿ, ಇವರೆಲ್ಲರೂ ಸೇರಿ ಏಕಾಏಕಿ ನನ್ನ ಮೇಲೆ ದಾಳಿ ಮಾಡಿ ಅಷ್ಟರು ಯಥಾಸ್ಥಿತಿ ಅವ್ರ ಫ್ಯಾಮಿಲಿ ಕನಿಷ್ಠ ಒಂದು ಮೂವತ್ತರಿಂದ ನಲವತ್ತು ಜನಗಳು ನನ್ನ ಮೇಲೆ ಬಂದು ಅಟ್ಯಾಕ್ ಮಾಡಿ ಅಷ್ಟರು ಕಾಲಲ್ಲಿ ತುಳಿದು ಹೊಡೆದು ಬಡಿದು ಮಾಡಿ ನನಗೆ ಇವತ್ತೆಲ್ಲ ನಡೆಯೋ ಪರಿಸ್ಥಿತಿ ಬಂದು ನನಗೆ ಏನು ಮಾತಾಡಬೇಕು ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಈಗ ಆ ಸ್ಟೇಜ್ ಒಳಗೆ ಬಿದ್ದೆ ನಾನು. ನನಗೆ ಜೀವ ಬೆದರಿಕೆ ಹಾಕಿ ನಿನ್ನ ಇಡೋದಿಲ್ಲ, ಹೊಡೆದು ಕೊಂದ ಬಿಡ್ತೇನೆ ನಾನು ನಿಮ್ಮನ್ನು, ನಿನ್ನ ಜೀವ ಸತ್ಯಕ್ಕೆ ಇಡಂಗಿಲ್ಲ, ನಿನ್ನ ಜೀವನ ತೆಗಿತೇನೆ ನಾನು ಸ್ಟೇಜಿಗೆ ನನ್ನ ಜೀವ ಬೆದರಿಕೆ ಹಾಕಿದ್ದಾರೆ. ಅದಕ್ಕಾಗಿ ನಾನು ಬಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀನಿ. ಇದಕ್ಕೆ ನೀವು ಏನಾದರೂ ಒಂದು ಇದು ಮಾಡಿ ನನಗೆ ಒಂದು ನ್ಯಾಯ ದೊರಕಿಸ್ಬೇಕಂತೇಳಿ ತಮ್ಮಲ್ಲಿ ಜಿಲ್ಲಾದ್ಯಂತ ನಾಡಿನ ಜನತೆಗೆ ಕೇಳ್ಕೊತಾ ಇದ್ದೇನೆ.
ಹಲೋ ರೀ, ನಮ್ಮ ಮಗನೊಂದು ಭಾಳ ಊರಾಗ ಒಂದು ಬಾಚಣಿಕೆಯವ್ರ ಮಂತ್ಯಾನ ಒಂದು ಭಾಳ ಅನ್ಯಾಯ ಮಾಡ್ತೈತ್ರಿ ನಮ್ಮ ಮೇಲೆ. ಒಟ್ಟು ನಮ್ಮ ಮಗನ ಎಲ್ಲಿ ಕಂಡ್ರು ಅವ್ರಿಗೊಂದು ಕಣ್ಣು ಇಟ್ಕೊಂಡು ಎಲ್ಲಿ ಹೊಡೀಲಿ ಎಲ್ಲಿ ಬಡೀಲಿ ಅಂತೇಳಿ ನಿಂತಿದಾರೆ. ಈಗ ಒಂದು ದೇವಸ್ಥಾನ ಸಂಬಂಧ ಒಂದು ಸುಮ್ಮನೆ ಒಂದು ಇದು ಇಟ್ಕೊಂಡು ಇವ್ನು ಹೊಡಿಬೇಕು ಅಂತೇಳಿ ಮುದ್ದಾಮ್ ಬಂದು ಒಬ್ಬನ ಅವನ್ನ ಹೊಡಿ ಎಲ್ಲರನ್ನು ಬಿಟ್ಟು ನಮ್ಮ ಮಗನ ಹೊಡ್ದಾನ್ರಿ. ಒಬ್ಬನ ಅದಾನ, ಇವ್ರು ಏನು ಮಾಡ್ಕೊಂತಾರ ಅನ್ನೋ ಲೆಕ್ಕಕ್ಕೆ ಬಂದು ಹೊಡ್ದಾರ್ರಿ. ಆದ್ರೆ ನಾವು ಒಬ್ಬರ ಬದುಕ್ಬೇಕೋ ಬೇಡ, ಒಂದು ನಿರ್ಣಯ ಕೊಡ್ರಿ. ಎಲ್ಲಿ ಹೋದ್ರೂ ಗುಂಡಾಗಿರಿ ಮಾಡ್ತಾ ಉಳಿತಾರ. ಹೆಂಗೆ ಹೋದ್ರು ಇವ್ನ ಮ್ಯಾಲೆ ಒಟ್ಟ ಒಂದು ಕಣ್ಣು ಇಟ್ಕೊಂಡಿರ್ತಾರೆ. ನಮ್ಮ ಮಕ್ಳೇನು ಯಾರು ಏನು ತಿನ್ನೋರಲ್ಲ, ತಾವು ಇದು ಮಾಡ್ಕೊಂಡು ಸುಮ್ಮನೆ ಮಂದಿ ಮ್ಯಾಲೆ ಕಳು ಮಾಡ್ತಾರ, ಹಂಗೆ ಹಿಂಗೆ ಅಂತಾರೆ. ತಮ್ಮದ ಒಟ್ಟು ಕಳು ಮಾಡ್ಕೊಂಡು ತಾವು ತಿನ್ನೋ ಹೊತ್ತಿಗೆ ಮಂದಿ ಮ್ಯಾಲೆ ಇರ್ಸಾಕತ್ಯಾರ. ಇದಕ್ಕೆ ಏನು ನಿರ್ಣಯ ಕೊಡ್ತೀರೇ ಕೊಡ್ರಿ ನೀವು. ನಾವು ಅಡ್ಡಾಡೋದು ಕಷ್ಟ, ನಾವು ಹೋಗೋದು ಬರೋದು ಕಷ್ಟ, ಬೈಗುಳ ಅನ್ಯಾಯ ಇವೆಲ್ಲ ಮಾಡ್ತಾ ಇದಾರೆ. ಇದಕ್ಕೆ ಯಾವ ನಿರ್ಣಯ ಕೊಡ್ತೀರೇ ಕೊಡ್ರಿ ನೀವು. ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರದವ್ರಿ. ಜಂಗಲ್ನಾಗ ಸುಮ್ಮನೆ ಕರ್ಕೊಂಡು ಹೋದಂಗೆ ಮಾಡಿ ನಾವೇನು ಯಾರಿಗೇನು ಅನ್ಯಾಯ ಮಾಡ್ತಿಲ್ಲ. ದೇವ್ರದ್ದು ದೇವ್ರಿಗೆ ತೆಗೆದು ದೇವ್ರಿಗೆ ಹಾಕ್ತಾ ಇದ್ರಿ. ಅದಿಷ್ಟಕ್ಕೆ ಕಳು ಮಾಡ್ಕೊಂಡು ಹೋಗಿರಿ ನೀವು, ಕಳ್ಳರು ನೀವು ಅಂತೇಳಿ ಇವೆಲ್ಲ ಶಬ್ದಗಳು ಬಳಸ್ತಾರೆ. ಬಾಯಿಗೆ ಬಂದಂಗೆಲ್ಲ ಇದು ಮಾಡ್ತಾ ಇದಾರೆ ನೋಡ್ರಿ. ಈಗ ಏನು ಮಾಡ್ಬೇಕು ನೀವೇ ಹೇಳ್ರಿ, ಏನು ಇದು ಮಾಡ್ಬೇಕು ಅಂತೇಳಿ ನೀವೆಲ್ಲ ತೀರ್ಮಾನ ಕೊಡ್ಬೇಕ್ರಿ ಇದಕ್ಕೆ.
ಹಂಗಾರ ಈಗ ನೀವು ಒಟ್ಟ ಜನ ಅನ್ನ ಹಂಗಾರ ಒಟ್ರ ಜನ ಅಲ್ಲ ಅವ್ರ, ನಿನ್ ಮುಂದ್ ಮಾತಾಡ್ದ ಜನ ಅಲ್ಲ ಅವ್ರ.
ಬರ್ರಿ, ಯಾರು ಮಾತಾಡ್ರಿ? ಈಗ ಯಾರು ಮಾತಾಡ, ಯಾರು ಹೇಳ್ಯಾರ ಗೊತ್ತಾಗ್ಬೇಕಲ್ಲ.
ಈಗ ನೀವು ಒಟ್ಟ ಜನ ಹಂಗಾರ
ಏ ನಮಗೂ ಗೊತ್ತಾಗ್ಬೇಕಲ್ಲ, ನೀವು ಒಬ್ಬನ
ನಿನಗೂ ಗೊತ್ತಾವ್ದು, ನಿನಗ್ ಗೊತ್ತಾಗ್ಬೇಕಂದ್ರ ಏನ್ ಮಾಡ್ಬೇಕು ಹಂಗಾರ? ಈಗ ಗೊತ್ತಾಗೈತಲ್ಲ.
ಕದ್ ಕದ್ ಮೀಟಿಂಗ್ ಮಾಡಿದ್ವಿ.
ಈಗ ರಾತ್ರಿ ಯಾರು ಮೀಟಿಂಗ್ ಮಾಡ್ತಾರ? ಏನ್ ಯಾರಿಗಾರ ಹೆದ್ರಿ ಮಾಡೇ ಒಂದೇ, ಏನ್ ಯಾರಿಗಾರ ಹೆದ್ರಿ ಬಂದೇ ಒಂದೇ ಇಲ್ಲ
ಏ ಮತ್ತೆ ಯಾರು ಕೇಳಿ ಬಂದಿಲ್ಲ ನೀನು?
ಮಾಡ್ಕೊಂಡ.
ನೀ ಯಾರು ಕೇಳಿ ಬಂದಿ?
ನಿನ್ಗೆ ಎಷ್ಟ್ ಸಲ ಹೇಳ್ಬೇಕು?
ನೀ ಯಾರು ಕೇಳಿ ಬಂದಿ?
ಜನ ನೋಡ, ಹಿರಿಯರ್ ಹೇಳ, ನೀ ಅವ್ರಿಗೆ ಕೇಳ, ನೀ ಯಾವಪ್ಪ ಅಂತ ಹೇಳ್ದವ, ನೀ ಯಾರ ಅಂತ ಅವ್ನ್ ಕೇಳ.
ಜನ ಅಲ್ಲೇ ಅವ್ರ ಅವ್ರ ಊರಾಗ ಸಾಯಿಸ್ಬಿಡ್ಬೇಕ.
ನನ್ ಕೇಳಿದ್ರೆ ನೀ ಏನ್ ಹೇಳೋದು?
ನೀವು ಅವ್ರು ಹೇಳ್ಬೇಕಲ್ಲ ಅವ್ರಿಗೆ, ಸಾಸ್ಪ ಊರಾಗ ನಾಳೆ ನಮ್ಗೆ ಪ್ರಾಬ್ಲಮ್ ಆಕತ್ತ ಅನ್ಬೇಕು ನೀನು.
ಯಾರಿಗ ಹಾಕೊಂಡ? ಹಾ ನಡಿ ಮಾತಾಡೋಣ.
ಅಂದ್ರೆ ನನಗೆ ನನಗೆ ಹೇಳಿದ್ರೆ ನಾ ಬರ್ತೀನಿ ಮಾಡ್ತೀನಿ.
ಯಾರು ನಾನ್ ಯಾರು ದೊಣ್ಣೆ ನಾಯಕ ಅಂತ ಹೇಳಕ್ ಹೋಗಲಿ ಅವ್ರಿಗೆ?
ಮತ್ತೆ ಯಾಕೆ ಹಡ್ಸಾಕ್ ಮಾಡಕ್ ಹೋದ್ರಿ
ಯಾರಿಗ ನೀ ಕಳಿಸಿದ್ದ ಹಾಳ ಬಂದೆ ನಾನು, ನೀ ನೀ ಕಳಿಸಿದ ಅಂತ ಹೇಳ ಬಂದೇನೆ.
ಯಾರ? ನನಗೆ ತುಣ್ಣಿ ಕಳ್ಸಿದಾರ.
ಹಂಗ
ರೆಕಾರ್ಡ್ ಮಾಡಂಗಿದ್ರ ರೆಕಾರ್ಡ್ ಮಾಡ್ಕೋ.
ಮಾಡ್ಕೊಳೋದಕ್ಕೆ ನಾ ಏನ್ ಹಾ ಅದ್ ಬಿಡು, ಅದ್ ನಾವ್ ಮಾಡ್ಕೊಳೋದ್ ಮಾಡ್ಕೊಳೋದ.
ಮಾತಾಡ,
ಈಗ ಏನ್ ಮಾಡೋದು?
ಮಾಡ್ಕೋ, ಸದ್ ಮಾಡ್ಕೊಂತಿದ್ದೆ, ಸದ್ ಮಾಡ್ಕೊಂತಾರ.
ಹಾ ಹಾತ್ ನಡಿ, ಇರ್ಲಿ ನಡಿ.
ನಿನಗ.
Audio Jungle.